ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಜಾಸ್ತಿ ಮಳೆ ಬಿದ್ದು ತುಂಬಾ ಸಮಸ್ಯೆ ಆಗ್ತಾ ಇದೆ. ರೈತರಿಗೂ ಕೆಲವೊಂದು ಸಮಸ್ಯೆಗಳು ಉದ್ಭವ ಆಗಿದ್ದಾವೆ. ಬೆಳೆ ನಾಶ ಅಂತೆ, ಹಾಕಿರೋ ಬೆಳೆಗಳೆಲ್ಲ ಕೊಚ್ಕೊಂಡು ಹೋಗೋ ರೀತಿಯಲ್ಲಿ ತುಂಬ ಸಮಸ್ಯೆ ಆಗಿದೆ. ಸ್ನೇಹಿತರೆ, ಇದೆಲ್ಲ ಗಮನದಲ್ಲಿಟ್ಕೊಂಡು ಸರ್ಕಾರ ಕರಾವಳಿಯ ಕೆಲವೊಂದು ಜಿಲ್ಲೆಗಳು ಹಾಗೆ ನಮ್ಮ ದಕ್ಷಿಣ ಕನ್ನಡ ಕೆಲವೊಂದು ಜಿಲ್ಲೆಗಳಿಗೆ ಶಾಲಾ ಕಾಲೇಜುಗಳು ಕೂಡ ರಜೆಯನ್ನು ಘೋಷಣೆಗೆ ಇವತ್ತು ಸಂಜೆ ಒಳಗಡೆ ಘೋಷಣೆ ಮಾಡುತ್ತದೆ. ಸ್ನೇಹಿತರೆ, ಇನ್ನು ಮುಂದಿನ 2 ದಿನಗಳಲ್ಲಿ ಭಾರಿ ಮಳೆ, ಸುನಾಮಿ ಮಳೆ ಅಂತ ಹೇಳ್ಬೋದು. ಆ ರೀತಿ ಮಳೆ ಆಗುವ ಸಾಧ್ಯತೆಗಳು ತುಂಬಾ ಹೆಚ್ಚಿದೆ. ತಾವೆಲ್ಲ ಏನಾದರೂ ಬೆಳೆ ಇಡುವ ಕೆಲಸಗಳಾಗ್ಬೋದು, ಬೇರೆ ಜಿಲ್ಲೆಗಳಿಗೆ ನೀವು ಒಂದು ಪ್ರಯಾಣ ಮಾಡುವ ಏನಾದರೂ ಇಟ್ಕೊಂಡಿದ್ರೆ ದಯಮಾಡಿ 2 ದಿನ ಆದಮೇಲೆ ಮಾಡ್ಕೊಳ್ಳಿ. ತುಂಬಾ ಹೆಚ್ಚು ಮಳೆ ಇರುವ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹವಾಮಾನ ವರದಿಯ ಪ್ರಕಾರ ತುಂಬ ಜಾಸ್ತಿ ಮಳೆ ಇದೆ. ಹಾಗಾಗಿ ತಾವೆಲ್ಲ ಮತ್ತು ನಗರದಲ್ಲಿ, ಸಿಟಿಯಲ್ಲಿ ಕೂಡ ಒಂದು ಕಡೆಯಿಂದ ಬೇರೆ ಕಡೆ ಹೋಗೋಕ್ಕೆ ಸಾಯಂಕಾಲ ಹೊತ್ತು ತುಂಬಾ ಟ್ರಾಫಿಕ್ ಜಾಮು, ಮಳೆಯ ಜಾಸ್ತಿ ಗಾಳಿ ಸಮೇತ ಮಳೆಯ ಪ್ರಭಾವಕ್ಕೆ ಅತಿ ಹೆಚ್ಚು ಮರಗಳು ಬಿದ್ದೋಗಿದ್ದಾವೆ. ಹಾಗಾಗಿ ಸಾಯಂಕಾಲ ಹೊತ್ತು ಪ್ರಯಾಣ ಮಾಡುವ ನಗರದಲ್ಲಿ ಯಾರೇ ಇರಲಿ ಅಂಥವರು ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮ ವಹಿಸೋದು ತುಂಬ ಉತ್ತಮ ಅನಿಸುತ್ತೆ. ಕರಾವಳಿ ಜಿಲ್ಲೆಗಳಲ್ಲಿ ಆದಂತಹ ಕೆಲವೊಂದು ನದಿಗಳೆಲ್ಲ ತುಂಬ ತುಂಬಿ ಹರಿತಿದ್ದಾವೆ. ಈಗಾಗಲೇ ಕಾವೇರಿ ನದಿ ಕೂಡ ತುಂಬಿ ಹರಿತಿದೆ. ಮತ್ತು ಹೇಮಾವತಿ, ತುಂಗಭದ್ರಾ, ಹಾರಂಗಿ ಡ್ಯಾಮ್ ಸೇರಿದಂತೆ ಬಹುತೇಕ ಜಲಾಶಯಗಳು ಭರ್ತಿಯಾಗಿವೆ. ಹೀಗಾಗಿ ಈಗಿನ ಈ ವರ್ಷದಲ್ಲಿ ನಮ್ಮ ಕರ್ನಾಟಕಕ್ಕೆ ಅತಿ ಹೆಚ್ಚು ಮಳೆ ಬಿದ್ದು ರೈತರ ಅವರ ಮುಖದಲ್ಲಿ ತುಂಬ ಸಂತೋಷ ಕಾಣ್ಬೋದು, ಆ ರೀತಿಯಾಗಿದೆ. ಯಾಕಂದರೆ ಹಿಂದಿನ ವರ್ಷ ಎಲ್ಲ ಪ್ರತಿಯೊಂದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮಳೆಯ ಅಭಾವದಿಂದ ಬರಗಾಲ ಬಂದು ತುಂಬ ರೈತರು ಸಂಕಟಕ್ಕೆ ಬಿದ್ದಿದ್ರು. ಆದರೆ ಈ ರೀತಿ ಆಗದೆ ಈ ಸಲ ತುಂಬ ಚೆನ್ನಾಗಿ ಮಳೆ ಬಿದ್ದಿದೆ. ಎಲ್ಲ ಕೆರೆ ಕುಂಟೆಗಳೆಲ್ಲ ತುಂಬುವ ರೀತಿಯಲ್ಲಿ ಮಳೆ ಆಗುತ್ತಿದೆ. ಹಾಗಾಗಿ ಆದರೆ ಈಗಿನ ನಾಳೆಯಿಂದ ಒಂದು 2 ದಿನಗಳ ಪ್ರಯಾಣ ಏನಾದರೂ ಇದ್ದರೆ ತಕ್ಷಣ ನೀವು ನಿಲ್ಲಿಸಿ ಮುಂದಿನ 2 ದಿನ ಆದಮೇಲೆ ಹೋಗೋದು ತುಂಬ ಉತ್ತಮ. ಅದೇ ರೀತಿಯಲ್ಲಿ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಹೋಗುವವರು ಯಾರಾದರೂ ಇವತ್ತು ನಾಳೆ ಹೋಗುವ ಗಮನದಲ್ಲಿ ಇಟ್ಕೊಂಡಿದ್ರೆ ದಯಮಾಡಿ ರದ್ದು ಮಾಡ್ಕೊಳ್ಳೋದು ಉತ್ತಮ. ಯಾಕಂದರೆ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ಕಡೆ ತುಂಬಾ ಮರಗಳು ಬಿದ್ದು ಹೋಗಿದ್ದರಿಂದ ಸರ್ಕಾರಕ್ಕೆ ತುಂಬ ಒಂದು ಸಮಸ್ಯೆ ಆಗಿದೆ. ಪ್ರಯಾಣಗಳನ್ನು ಒಂದು ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೆ ಮರಗಳು ತುಂಬ ಬಿದ್ದೇ ಹೋಗಿದ್ದಾವೆ. ಮತ್ತು ಧರ್ಮಸ್ಥಳದಿಂದ ಕುಕ್ಕೆ ಸುಬ್ರಹ್ಮಣ್ಯದ ಮಧ್ಯದಲ್ಲಿ ತುಂಬ ನೀರು ಹರಿದು ಒಂದು ರಸ್ತೆಗಳಲ್ಲಿ ತುಂಬ ಸಮಸ್ಯೆ ಆಗಿದೆ. ಹಾಗಾಗಿ ನೀವು ಯಾರಾದರೂ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಪ್ರಯಾಣ ಇಟ್ಕೊಂಡಿದ್ರೆ ಇವತ್ತು ನಾಳೆ ಅವರು ಕೂಡ 2 ದಿನ ಆದಮೇಲೆ ಮಾಡೋದು ತುಂಬ ಉತ್ತಮ ಆಗುತ್ತದೆ. ಹಾಗಾಗಿ ಮಳೆಯ ಅಭಾವ ಜಾಸ್ತಿ ಇರೋದ್ರಿಂದ ಸರ್ಕಾರ ಕೂಡ ಇವತ್ತು ಸಂಜೆ ಒಳಗಡೆ ಕೆಲವೊಂದು ಜಿಲ್ಲೆಗಳಿಗೆ ಶಾಲಾ ಕಾಲೇಜುಗಳು ರಜೆಯನ್ನು ಘೋಷಣೆ ಮಾಡುತ್ತದೆ. ಸ್ನೇಹಿತರೆ, ಈ ಸುದ್ದಿಯನ್ನು ತಾವೆಲ್ಲ ನಿಮ್ಮ ಸ್ನೇಹಿತರಿಗೆ, ಬೇರೆಯವರಿಗೆಲ್ಲ ಶೇರ್ ಮಾಡಿ. ಹಾಗೆ ಯಾರಾದರೂ ಆಚೆ ಹೋಗುವ ಏನಾದರೂ ಕಾರ್ಯಕ್ರಮಗಳು ಇಟ್ಕೊಂಡಿದ್ರೆ, ಪ್ರವಾಸ ಕಾರ್ಯಕ್ರಮ ಆಗ್ಬೋದು, ಇಲ್ಲ ಯಾವುದಾದ್ರೂ ಮದುವೆ ಸಮಾರಂಭಗಳಿಗೆ ಒಂದು ಜಿಲ್ಲೆಯಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಬೇಕಾಗಂತ ಏನಾದರೂ ಇಟ್ಕೊಂಡಿದ್ರೆ ದಯಮಾಡಿ ಅದನ್ನು ರದ್ದು ಮಾಡಿಕೊಳ್ಳೋದು ನಿಮ್ಮ ಒಳ್ಳೆಯದ ಅನಿಸುತ್ತೆ. ಈ ಸುದ್ದಿಯನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.